Happy new year ಬಂತೆ, ಏನು ಮಾಡಲಿ ಏನು ಬಿಡಲಿ ಅನ್ಕಂತ ಕುಂದ್ರಾಕ ಹೋಗ್ಬೇಡ. ಯಾಕಂದ್ರೆ ಪ್ರತಿ ವರ್ಷನೂ ಕ್ಯಾಲೆಂಡರ್ ಚೇಂಜ್ ಆಕತಿ, ಪ್ರತಿ ವರ್ಷನೂ ಹ್ಯಾಪಿ ಅನ್ನೋದು ಬರ್ತೈತಿ. ಆದ್ರೆ ಈ ಬಡವ್ರು ನನ್ನ ಮಕ್ಳ ಲೈಫ್ನಾಗ ಯಾವಾಗ ಹ್ಯಾಪಿ ಅನ್ನೋದು ಬರ್ತೈತಪ್ಪ ಅಂದ್ರೆ ತನ್ನ ಜೀವನದಾಗ ಏನು ಅನ್ಕೊಂಡಿರ್ತಾನಲ್ಲ ಅವಾಗ ಮಾತ್ರ ಈ ಹ್ಯಾಪಿ ಲೈಫ್ ಹ್ಯಾಪಿ ಆದ ಜೀವನ ಸಾಗ್ತೈತಿ. ಆದ್ರೆ ಈ ಬಡವ್ರ ಮಕ್ಕಳು ಏನೋ ಒಂದು ಅನ್ಕೊಂಡಿರ್ತೀವಿ ನಾವು, ಹಂಗೆ ಸಾಧಿಸ್ಬೇಕು, ಹಂಗೆ ಮಾಡ್ಬೇಕು, ಹಿಂಗಿರ್ಬೇಕು, ನನ್ನ ತಂದೆ ತಾಯಿನ ಹಂಗೆ ನೋಡ್ಕೋಬೇಕು, ನಾ ಇಷ್ಟಪಟ್ಟು ಹುಡುಗಿನ ಹಿಂಗೆ ನೋಡ್ಕೋಬೇಕಂತ. ಆದ್ರೆ ನಾವು ಅನ್ಕೊಂಡಿದ್ದು 2025ರಾಗ ಏನು ಕೂಡ ಈಡೇರಿಗಿಲ್ಲ. ಆದರೂ ಕೂಡ ಏನು ಈ 2026 ಏನು ಬರಕ್ಕೆ ಕುಂತೈತಲ್ಲ, ಇದ್ರಾಗ ನೀವು ಏನು ಅನ್ಕೊಂಡಿರಿ ಅದನ್ನು ಸಾಧಿಸಿ ತೋರಿಸ್ಬೇಕು. ಏನು ಇನ್ಸ್ಟಾಗ್ರಾಮ್ನಾಗ ಎಷ್ಟೋ ಅಭಿಮಾನಿ ದೇವರುಗಳನ್ನ ಪ್ರೀತಿ ಪಡಿಬೇಕಂತ ತಿಳ್ಕೊಂಡಿರೋ, ಏನೋ ಹಣ ಆಸ್ತಿ ಇದನ್ನು ಸಂಪಾದನೆ ಮಾಡ್ಕೊಂತ ತಿಳ್ಕೊಂಡಿರೋ, ಅದು ನಿಮಗೆ ಬಿಟ್ಟಿದ್ದು. ಆದ್ರೆ ನಾನು ಅನ್ಕೊಂಡಿದ್ದು ಈ ಹ್ಯಾಪಿ ನ್ಯೂ ಇಯರ್ ಮುಗಿಯತ್ತಿಗೆ, ಅಂದರೆ 2026 ಮುಗಿದು 2027 ಚಲೋ ಆಗತ್ತಿಗೆ ನಾನು ಏನು ಮಾಡ್ಬೇಕಪ್ಪ ಅಂತಂದ್ರೆ, ಎಷ್ಟೋ ಅಭಿಮಾನಿ ದೇವರುಗಳನ್ನ ಪ್ರೀತಿ ಪಡಿಬೇಕಂತ ತಿಳ್ಕೊಂಡಿನಿ. ಆದ್ರೆ ನನ್ನ ದೊಡ್ಡ ಕನಸು ಏನಪ್ಪ ಅಂದ್ರೆ ಈ 2026 ಮುಗಿಯತ್ತಿಗೆ ಏನೋ ಒಂದು ಮಾಡಬೇಕು, ಏನೋ ಒಂದು ಜನಕ್ಕೆ ನಾನು ಗೊತ್ತಾಗಬೇಕು, ಎಲ್ಲೇ ಹೋದ್ರೆ ನಾನು ಗುರ್ತಿರೋದು ಮಾತಾಡಿಸ್ಬೇಕು. ಯಾಕಂದ್ರೆ ನಾನು ಅನ್ಕೊಂಡಂಥ ಕನಸು ಈಡೇರ್ತಂತ ಹೇಳ್ಕಾಸಿ ಈ 2026ಕ್ಕೆ ಕಾಲಿಡಕೊಂತೀನಿ. ಇದು ನಂದು. ನೀವು ಏನು ಅನ್ಕೊಂಡಿರಲ್ಲ ಅದನ್ನು ಸಾಧಿಸಿ ತೋರ್ಸೋತನ ಬಿಡಾಕನ ಹೋಗ್ಬೇಡ್ರಿ. ಆಲ್ತು ಪಾಲ್ತು ಮಂದಿ ಮಾತಾಡ್ತೈತಿ, ತಲೆನೇ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ನಂದೇ ಎಕ್ಸಾಂಪಲ್ ಹೇಳ್ತೇನೆ ಕೇಳ್ರಿ. ನಾನು ಲಾಗ್ ಚಾಲು ಮಾಡಿ ಭಾಳ ದಿನ ಆಯ್ತು. ಆದ್ರೆ ಎಷ್ಟೋ ಮಂದಿ ನನಗೆ ಈಗಾದ್ರೆ ಏಳಿಸ್ತಾರೆ. ಈಗಾದ್ರೆ ನಾನು ಎಲ್ಲೇ ಹೋದ್ರು ಹಂಗಂತಾರ ಹಿಂಗಂತಾರ ಅನ್ಕಂತ ಕುಂತಿದ್ನಪ್ಪ ಅಂದ್ರೆ ನನಗೆ ಈಗ ಇನ್ಸ್ಟಾದಾಗ ನಂದು 30K ಅಂದ್ರೆ 30,000 ಫಾಲೋವರ್ಸ್ ಒಂದಿಲ್ಲ. ಆ 30,000 ಫಾಲೋವರ್ಸ್ನೇನ್ರ ಒಂದು ಕಡೆ ಆಯ್ಕೆ ನೋಡಿದ್ರೆ ಜನಸಾಗರ ರೀ, ಜನಸಾಗರ. ಇಷ್ಟು ಅಭಿಮಾನಿ ದೇವರನ್ನ ಪ್ರೀತಿ ಪಡಿಬೇಕಂದ್ರೆ ಆ ದೇವರು ಮತ್ತು ಈ ಅಭಿಮಾನಿ ದೇವರುಗಳು ಕೊಟ್ಟಂಥ ಭಿಕ್ಷೆ ಐತಿ ನಾನು ಬಿಡ್ರಿ. ಅದನ್ನೆಲ್ಲ ಆಲ್ತು ಪಾಲ್ತು ಮಾತಾಡ್ಕೊಂಡು ಕೂತರಕ್ಕೆ ಈಗ ಆಗಂಗಿಲ್ಲ. ಯಾಕಪ್ಪ ಅಂದ್ರೆ ಅದ್ರ ಬಗ್ಗೆ ನಾನು ಮಾತಾಡೋಷ್ಟು ಬೆಳೆದಿನ ಬೆಳೆದಿಲ್ಲ, ಅಷ್ಟು ಫಾಲೋವರ್ಸ್ ಕೂಡ ಇಲ್ಲ ನನಗೆ. ಯಾಕಪ್ಪ ಅಂದ್ರೆ 30,000 ಅನ್ನೋದು ಎಷ್ಟೋ ಮಿಲಿಯನ್ ಫಾಲೋವರ್ಸ್ಗೆ ನನಗೇನು ದೊಡ್ಡ ಮ್ಯಾಟ್ರಲ್ ಅಂತಾರೆ ಮಿಲಿಯನ್ ಫಾಲೋವರ್ಸ್. ಅದು ನನಗೆ ಅದು 30,000ಕ್ಕೇನು ಭಾಳ ದೊಡ್ಡದು ನನಗೆ. ಆದ್ರೆ ಬಿಡ್ರಿ, ಈಗ ಅದ್ರ ಬಗ್ಗೆ ಮಾತಾಡ್ತೀನಿ. 100K ಏನಾಗುತ್ತಲ್ಲ ಅವಾಗ ನಾನು ಫಿನ್ ಟು ಫಿನ್ ಉತ್ತರ ಕೊಡ್ತೀನಿ. ನೀವು ಏನು ಕ್ವಶನ್ ಕೇಳ್ತಿರಲ್ಲ ಅದಕ್ಕೆಲ್ಲ ಕೊಡ್ತೀನಿ. 100K ಅನ್ನೋದು ಆದಷ್ಟು ಜಲ್ದಿ ಮಾಡ್ಬೇಕನ್ನೋದೈತಿ. ಮಾಡಮ್ಮ, ಟ್ರೈ ಮಾಡಮ್ಮ, ಅದು ಆಗುತ್ತಂತ ನೋಡಮ್ಮ ಅಂತ. ಅದು ಬರ್ರಿ, ಈಗ ಹ್ಯಾಪಿ ನ್ಯೂ ಇಯರ್ದಾಗ ನೀವು ಏನು ಮಾಡ್ಬೇಕಂತ ಅನ್ಕೊಂಡಿರ ಅಂತ ಪಟ್ನ ನೀವು ಕಮೆಂಟ್ ಹಾಕ್ರಿ. ಆದ್ರೆ ನಾವು ಹ್ಯಾಪಿ ನ್ಯೂ ಇಯರ್ದಾಗ ಏನು ಮಾಡ್ಬೇಕು ಅಂದ್ಕೊಂಡೀವಿ ಅಂದ್ರೆ ಧಾಮ್ ಧೂಮ್ ಪಾರ್ಟಿ ಮಾಡ್ಕೊಂತಿಕಂದಿಲ್ಲ. ಆದ್ರೆ ಏನೋ ಫ್ರೆಂಡ್ಸ್ ಫ್ರೆಂಡ್ಸ್ ಸೇರ್ಕಸಿ ಎಲ್ಲೋ ಒಂದು ತಕ್ಕ ಚಿಕ್ಕದ ಪಾರ್ಟಿ ಇದು ಮಾಡಿ ಏನೋ ಒಂದು ಲೆವೆಲ್ಯಾಗ ಮಾಡ್ಕೊತ್ಕಂದೀವಿ. ಆದ್ರೆ ಹ್ಯಾಪಿ ನ್ಯೂ ಇಯರ್ದಾಗ ಏನಾರ ಆಗಲಿ, ಏನಾರ ಬಿಡಲಿ, ಸಾಧಿಸಿ ತೋರ್ಸೋ ಮಟ ಬಿಡಕ್ಕೆ ಹೋಗ್ಬೇಡ್ರಿ. ಎದಕ್ಕಪ್ಪ ಅಂದ್ರೆ 2026ನ್ಯಾಗ ಚಾಪ್ಟರ್ ಕ್ಲೋಸ್ ಆಗ್ಬೇಕು. ನೀ ಏನು ಅನ್ಕೊಂಡಿಲ್ಲ ಅದನ್ನ ಮಾಡಿ ತೋರಿಸ್ಲೇಬೇಕು. ಯಾಕಪ್ಪ ಅಂದ್ರೆ ಈ ಜನಗಳು ನಿನ್ನ ಹೆಂಗೆ ಗುರ್ತು ಹಿಡಿತಾರಂದ್ರೆ, ಏನು ಒಂದು ಎಲ್ಲೋ ನೀನು ರೈತ ಅಂತಲೇ ಇಟ್ಕೋ, ರೈತ ಅಂತಲೇ ಇಟ್ಕೋ, ಇಲ್ಲ ಯಾವುದೋ ಒಂದು ಒಡ್ರಿ ಕೆಲಸ ಮಾಡ್ತೀನಿ ಅಂತ ಇಟ್ಕೋ, ಎಲ್ಲೇ ಇರ್ತೀನಿ ಹೆಂಗೆ ಇರ್ತೀನಿ ಅಂತ ಇಟ್ಕೋ, ನೀನು ಯಾ ನನ್ನ ಮಗನ ಕೂಡ ಗುರ್ತು ಹಿಡಿಕಿಲ್ಲ. ನಿನ್ನ ಗುರ್ತು ಹಿಡಿಯಲ್ದು ಒಂದ ಒಂದು ಒಂದು ಸೋಷಿಯಲ್ ಮೀಡಿಯಾದಾಸಿ ನೀನು ಎಷ್ಟು ಜನರಿಗೆ ಎಷ್ಟು ಒಳ್ಳೆಯ ಕೆಲಸ ಮಾಡ್ತೀನಿ ಅನ್ನೋದು ಮಾತ್ರ. 2026 Happy new year ಬಂತು. ಏನು ಭಾಳ ದಿನ ನೋಡೋದಿಲ್ಲ. ಆದ್ರೆ ಅಷ್ಟು ತನ್ನತ್ತಿಗೆ ನೀವು ಏನು ಮಾಡ್ಬೇಕಂತ್ಕಂದು ರಾತ್ರಿ ಧಾಮ್ ಧೂಮ ಪಟಾಕ್ಷಿ ಹಚ್ಬೇಕಂತ್ಕಂದ್ರು, ಏನು DJ ಹಚ್ಬೇಕಂತ್ಕಂದ್ರು, ಏನು ಧಾಮ್ ಧೂಮಾಗಿ ಕುಡಿಬೇಕಂತ್ಕಂದ್ರು, ಏನು ಚಿಕನ್ ಪಾರ್ಟಿ ಮಾಡ್ಕೇಸಿ ಏನೋ ಮಾಡ್ಬೇಕಂತ್ಕೊಂಡಿರ್ತೀನಿ. ಆದ್ರೆ ಅದು ನಿಮ್ಮ ಪರ್ಸ್ನಲ್. ಆದ್ರೆ ಒಂದು ಹೇಳ್ತೀನಿ, ನೀವು ಏನು ಅನ್ಕೊಂಡಿರಲ್ಲ ಅದನ್ನೆಲ್ಲ ಮಾಡಿರಿ. ಅದನ್ನು ಮಾಡೋಕ್ಕಿಂತ ಮುಂಚೆಕ ಈ ವರ್ಷ 2026 ಮುಗಿಯತಿಗೆ, ಅಂದ್ರೆ 2027 ಚಲೋ ಆಗತ್ತಿಗೆ ನೀವು ಏನರ ಒಂದು ಸಾಧಿಸಿ ತೋರಿಸ್ಲೇಬೇಕು. ಎದಕ್ಕಪ್ಪ ಅಂದ್ರೆ ಈ ಜಗತ್ತಿನ್ಯಾಗ ನಿನ್ನ ಯಾವ ನಾಯಿ ಕೂಡ ಗುರ್ತಿರೋದು ಮಾತಾಡ್ಸಗಿಲ್ಲ, ತಿಳ್ಕೊಂಬೇಡ. ನಿನ್ನ ಸಂಬಂಧಿಕರು ಕೂಡ ಗುರ್ತಿರೋದು ಮಾತಾಡ್ಸಗಿಲ್ಲ. ಯಾಕಂದ್ರೆ ನಿನ್ನ ಹಣ ಇದ್ರೆ ಮಾತಾಡಿಸ್ತಾರೆ, ನಿನ್ನ ಹತ್ರ ಯಾವುದೋ ಒಂದು ಟ್ಯಾಲೆಂಟ್ ಇದ್ರೆ ಮಾತಾಡಿಸ್ತಾರೆ, ನಿನ್ನ ಹತ್ರ ಏನೋ ಒಂದು ಇರ್ಬೇಕು, ಇದ್ರೆ ತಾನೇ ನೀನು ಯೂಸ್ ಆಕಿ. ನೀನು ಯಾರಿಗೆ ಯೂಸ್ ಇಲ್ಲ ಅಂದಮೇಲೆ ಈ ಜಗತ್ತಿಗೆ ಕೂಡ ನೀನು ಯೂಸ್ ಇಲ್ಲಲ್ಲ, ಹೌದಿಲ್ಲ? ಅದ್ರ ಸಂಬಂಧ ಈ 2026 ಏನು ಬಂತು, 2027 ಬರತ್ತಿಗೆ ನೀವೇನಾರ ಮಾಡಿ ತೋರಿಸ್ರಿ. ನೀವು ಏನರ ಮಾಡಿ ತೋರಿಸ್ತೀರ ಅನ್ನೋಕೆ ಏನೋ ಒಂದು ನಂಬಿಕೆ ಐತಿ. ಅದು <coughs> ನಾ ಏನು ಅನ್ಕೊಂಡಿನಲ್ಲ ಅದನ್ನ ಮಾತ್ರ ಮಾಡಿ ತೋರಿಸ್ತೀನಿ. ಎಲ್ಲರಿಗೆ ಅಡ್ವಾನ್ಸ್ happy new year.